ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ ಹದಿನೈದು ದಿನ ಬಂದ್. ಓಪನ್ ಆದ ಎರಡು ತಿಂಗಳಲ್ಲೇ ಪ್ರತಿಷ್ಠಿತ ಮಾಲನ್ನ ಬಂದ್ ಮಾಡಲಾಗಿದೆ. ವಿವಾದಗಳನ್ನ ಸುತ್ತಿಕೊಂಡಿದೆ ಈ ಮಾಲ್ಗೆ ಕಂಟಕ ಶುರುವಾಯ್ತ. ಹಾಗಾದ್ರೆ ಹದಿನೈದು ದಿನ ಮಾಲ್ ಆಫ್ ಏಷ್ಯಾವನ್ನ ಬಂದ್ ಮಾಡಲಾಗ್ತಿದೆ. ಸಾರ್ವಜನಿಕರು ಹೋಗುವಂತಿಲ್ಲ. ಮಾಲ್ ಬಳಿ section one forty four bar one, one forty four bar two ಹೊರಡಿಸಿ ಕಮಿಷನರ್ ಆದೇಶವನ್ನ ಹೊರಡಿಸಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಆದೇಶ ಹೊರಡಿಸಿದ್ದಾರೆ. ಈಶಾನ್ಯ ಡಿಸಿಪಿ ಮತ್ತು ಸಂಚಾರ ಜಂಟಿ ಪೊಲೀಸ್ ಆಯುಕ್ತರು ವರದಿ ಕೊಟ್ಟ ಹಿನ್ನೆಲೆಯಲ್ಲಿ ಈ ಕ್ರಮ ತೆಗೆದುಕೊಳ್ಳಲಾಗಿದೆ. ಎಲ್ಲ ವರದಿಗಳ ಜೊತೆ ಕಮಿಷನರ್ ಕೂಡ ಭೇಟಿ ಕೊಟ್ಟಿದ್ರು. ಕೊಡಿಗೆಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ವಿಶೇಷ ವರದಿ ಮೇಲೆ ಕ್ರಮ ಜರುಗಿಸಲಾಗಿದೆ. ಮಾಲ್ ಸುತ್ತಮುತ್ತ ಭಾರಿ ಸಾರ್ವಜನಿಕರಿಗೆ ಟ್ರಾಫಿಕ್ ಕಿರಿಕಿರಿ ಆಗ್ತಾ ಇತ್ತು. ಎಲ್ಲ ವರದಿಗಳ ಜೊತೆಗೆ ಕಮಿಷನರ್ ಕೂಡ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ರು. ಮಾಲ್ ಸುತ್ತಮುತ್ತ ಕಿರಿಕಿರಿ ಆಗ್ತಾ ಇತ್ತು. ಏರ್ಪೋರ್ಟು, ಆಸ್ಪತ್ರೆ, ಆಫೀಸ್ಗಳಿಗೆ ಹೋಗುವಂತವರಿಗೆ ಟ್ರಾಫಿಕ್ ಸಮಸ್ಯೆ ಉಂಟಾಗ್ತಾ ಇತ್ತು. ಮಾಲ್ಗಳಿಗೆ ಹೆಚ್ಚಿನ ಗ್ರಾಹಕರು ಬರುವ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇತ್ತು. ಹೊಸ ವರ್ಷಾಚರಣೆ ಮತ್ತು ಸಂಕ್ರಾಂತಿಗೆ ಈ ಸಮಸ್ಯೆ ಹೆಚ್ಚಾಗುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಡಿಸೆಂಬರ್ ಮೂವತ್ತೊಂದರಿಂದ ಜನವರಿ ಹದಿನೈದರವರೆಗೂ ಕೂಡ ಮಾಲ್ ಆಫ್ ಏಷ್ಯಾ ಬಂದ್ ಮಾಡಲಾಗಿದೆ. ಎಸ್, ಇದೇ ಮಾಲು ಇದೇ ಮಾಲು ನೋಡಿ, ಕರವೇ ನಾರಾಯಣಗೌಡರ ವಿರುದ್ಧ ಕೇಸ್ ಹಾಕಿರೋದು ಇವತ್ತು ನೋಡಿ. ನಾರಾಯಣಗೌಡರು ಪ್ರೊಟೆಸ್ಟ್ ಮಾಡಿರೋದು ಇದೇ ಕಾರಣಕ್ಕೆ. ಜನರಿಗೆ ತೊಂದರೆ ಆಗ್ತಾ ಇದೆ, ಇಂಥ ಅಕ್ರಮವಾಗಿ ಕಟ್ಟಡಗಳನ್ನ ಕಟ್ಕೊಂಡಿರ್ತೀರಿ, ಹೊರಗಡೆಯಿಂದ ಬಂದಂಥವ್ರು ಕನ್ನಡಿಗರಿಗೆ ಮೋಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾರಾಯಣಗೌಡರು ಪ್ರೊಟೆಸ್ಟ್ ಮಾಡಿದ್ರು. ಅವ್ರ ವಿರುದ್ಧನ ಕೇಸ್ ಹಾಕ್ತಾರೆ ಮಾಲ್ ಆಫ್ ಏಷ್ಯಾದವರು. ಇವತ್ತು ಮಾಲ್ ಆಫ್ ಏಷ್ಯಾದ ಹಣೆ ಬರ ಗೊತ್ತಾಗ್ಬಿಟ್ಟಿದೆ, ಬಂಡವಾಳ ಬಯಲಾಗಿದೆ. ಸ್ವತಃ ಎಲ್ಲ ವರದಿಯನ್ನ ತಕೊಂಡು ಕಮಿಷನರೇ ಹೋಗಿ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ಹದಿನೈದು ದಿನ ಬಂದ್ ಮಾಡಿದ್ದಾರೆ. One forty four bar one, one forty four bar two, ಇದು ಎರಡು ಸೆಕ್ಷನ್ ಬರುತ್ತೆ ಸಿ ಆರ್ ಪಿ ಸಿ. ಒಂದು one forty four bar one ಇದು ಇನ್ಕಮ್ ಟ್ಯಾಕ್ಸ್ಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, one forty four bar two ಇದು ಟ್ರಾಫಿಕ್ ರೂಲ್ಸ್ ಅಂದ್ರೆ ಟ್ರಾಫಿಕ್ ಸಂಬಂಧಪಟ್ಟ ಹಾಗಿರುವಂತಹ ಸೆಕ್ಷನ್. ಎರಡು ಸೆಕ್ಷನ್ಗಳನ್ನ ಹಾಕಿದ್ದಾರೆ. ಈ ಬಗ್ಗೆ.